ನಮಸ್ಕಾರ ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಷಾಢ ಮಾಸದ ಒಂದು ವಿಷಯಗಳನ್ನು ತಿಳಿಸೋಣ ಅಂತ ನನಗೆ ತಿಳಿದಿರೋ ಅಷ್ಟು ತಿಳಿಸ್ತೀನಿ. ಏನಂತಂದರೆ, ಆಷಾಢ ಮಾಸದಲ್ಲಿ ಮದುವೆ ಶುಭ ಕಾರ್ಯಗಳನ್ನು ಮಾಡಲ್ಲ. ಯಾಕೆ ಅಂದರೆ ದೇವಾನು ದೇವತೆಗಳಿಗೆ ಮದುವೆ ಮಾಡೋ ಮಾಸ ಅಂದರೆ ಅದು ಆಷಾಢ ಮಾಸ. ಅದರಲ್ಲೂ ನಂಜನಗೂಡಲ್ಲಿ ಶ್ರೀಕಂಠೇಶ್ವರ ಪಾರ್ವತಮ್ಮನವ್ರಿಗೆ ಮದುವೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಚಪ್ರ, ಧಾರೆ, ತೆಪ್ಪೋತ್ಸವ ಎಲ್ಲ ನಡೆಯುತ್ತೆ. ಅದರಿಂದ ನಮ್ಮ ಯೋಗದಿಂದ ಒಂದಿನ ಭಜನೆ ಇಟ್ಕೊಂಡಿದ್ವಿ. ಅದಕ್ಕೆ ಅಲ್ಲಿಗೆ ಭಜನೆ ಎಲ್ಲ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. 7 ದಿನವೂ ತುಂಬ ಪ್ರೋಗ್ರಾಮ್ ಇರುತ್ತೆ, ಅರ್ಧ ಅರ್ಧ ಗಂಟೆಗೂ ಇರುತ್ತೆ. ತುಂಬ ಚೆನ್ನಾಗಿ ನಡೆಸ್ತಾರೆ. ಮತ್ತು ಆಷಾಢ ಮಾಸದ ವಿಶೇಷ ಏನಪ್ಪ ಅಂತಂದರೆ, ಆಷಾಢ ಮಾಸದಲ್ಲಿ ನಾವು ಹೆಣ್ಣು ದೇವ್ರನ್ನ ಜಾಸ್ತಿ ಪೂಜೆ ಮಾಡಬೇಕು. ಯಾಕೆ ಅಂದರೆ ಈ ಮಾಸದಲ್ಲಿ ಹೆಣ್ಣು ದೇವ್ರುಗಳಿರ್ತಾರಲ್ಲ, ತುಂಬ ಒಲಿಯೋದು ಜಾಸ್ತಿ. ನಾವೇನೇ ಕಾರ್ಯ ಮಾಡಬೇಕಾದ್ರೂ, ನಾವೇನೇ ಅಂದ್ಕೊಂಡಿದ್ರು, ನಾವೇನೇ ಏನಾದರೂ ನಾವು ಸಂಕಲ್ಪ ಮಾಡಿಕೊಂಡ್ರೆ ಆಷಾಢದಲ್ಲಿ ನಾವು ಹೆಣ್ಣು ದೇವ್ರಿಗೆ ಮಾಡಿಕೊಂಡ್ರೆ ಜಾಸ್ತಿ ಒಲಿಯೋದು. ಎಲ್ಲ ಮಾಸಕ್ಕಿಂತ ಆಷಾಢ ಮಾಸದಲ್ಲಿ ಹೆಣ್ಣು ದೇವರು ತುಂಬ ಒಲಿಯೋದು. ಆಮೇಲೆ ಏನಪ್ಪ ಅಂತಂದರೆ, ಒಂದೇ ದಿನದಲ್ಲಿ 5 ಹೆಣ್ಣು ದೇವ್ರನ್ನ ನೋಡಿದ್ರೆ ತುಂಬ ಶ್ರೇಷ್ಠ ಅಂತ ನಮ್ಮ ತಾಯಿ ಎಲ್ಲ ಹೇಳ್ತಾಯಿದ್ರು. ಅದರಿಂದ ಏನಪ್ಪ ಅಂದರೆ, ನಾನು ಇವತ್ತು ಮಂಗಳವಾರದ ದಿನ ಆಗಿತ್ತು. ಅದರಿಂದ 5 ಹೆಣ್ಣು ದೇವ್ರು ನೋಡಿ, ಪಾರ್ವತಮ್ಮ, ನಿಮಿಷಾಂಬ, ಕ್ಷಣಾಂಬಿಕೆ, ಆರತಿ ಉಕ್ಕುಡ್ದಮ್ಮ, ಆಮೇಲೆ ನಮ್ಮ ಮನೆ ದೇವರು ಎಲ್ಲಮ್ಮ ತಾಯಿ, ಅಲ್ಲಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ನೀವು ನಿಮ್ಮ ಸುತ್ತಮುತ್ತ ಇರೋ ಯಾವುದಾದ್ರೂ ಹೆಣ್ಣು ದೇವರು ಹೋಗಿ, ದುರ್ಗಾ ದೇವಸ್ಥಾನ, ಚಾಮುಂಡೇಶ್ವರಿ, ಆ ಥರ ನೀವು ದೂರಕ್ಕೆ ಹೋಗಿ ಮಾಡಬೇಕು ಆ ಥರ ಏನಿಲ್ಲ. ನಿಮ್ಮ ಸುತ್ತಮುತ್ತ ಒಂದು 5 ಹೆಣ್ಣು ದೇವರಿದ್ದರೆ ಒಂದು 9 ನಿಂಬೆಹಣ್ಣು ದೀಪ, ಒಂದು ಬೆಲ್ಲದ ದೀಪ ಹಚ್ಚಿದ್ರೆ ತುಂಬ ಶ್ರೇಷ್ಠ ಸ್ನೇಹಿತರೆ. ಅದನ್ನೇ ನಿಮ್ಮ ಹತ್ರ ಹಂಚ್ಕೊಳ್ಳೋದ ಅಂತ ಮಾಡಿದೆ. ಆದರೆ ನಂಜನಗೂಡಲ್ಲಿ ಗಿರಿಜಾ ಕಲ್ಯಾಣ ತುಂಬ ಚೆನ್ನಾಗಾಗುತ್ತೆ. ತೆಪ್ಪೋತ್ಸವ ಆಗುತ್ತೆ, 3 ದಿನ ಆಗುತ್ತೆ ತೆಪ್ಪ. ಅಂದರೆ ಕಪಿಲಾ ನದಿಯಲ್ಲಿ ದೇವ್ರನ್ನ ನದಿ ಮೇಲೆ ತೇಲಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಏನಾದರೂ ಬರಬೇಕು ಅಂತಂದರೆ ಬನ್ನಿ. ಇವತ್ತು ಒಂದು ದಿನ ಇರುತ್ತೆ. ನಾನೇ ಲೇಟಾಗಿ ಪೋಸ್ಟ್ ಮಾಡಿದ್ದೀನಿ, ಅದಕ್ಕೇ ನೀವು ಗೊತ್ತಾಗ್ತಾಯಿಲ್ಲ. ಇವತ್ತು ಒಂದಿನ ಇರುತ್ತೆ ಪೌರ್ಣಮಿ. ಇವತ್ತು ಹುಣ್ಣಿಮೆ, ಗುರು ಪೌರ್ಣಮಿ ದಿನ. ಇವತ್ತು ಒಂದಿನ ತೆಪ್ಪ ಉತ್ಸವ ಇರುತ್ತೆ ನಂಜನಗೂಡಲ್ಲಿ. ಆದರೆ ಇವತ್ತು ಹುಣ್ಣಿಮೆ ಬಿದ್ದರೆ ತುಂಬ ಜನ ಇರ್ತಾರೆ.
ಸ್ನೇಹಿತರೆ, ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ, ನಾವು ಅಂದ್ಕೊಂಡಿದ್ದು ನಡೆಯುತ್ತೆ, ನಡೆಯಲ್ಲ ಅಂತಲ್ಲ, ಆದರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗಬೇಕು ಅಂತಂದರೆ ನಾವು ದೇವ್ರ ಮೊರೆ ಹೋಗಲೇಬೇಕು. ಮತ್ತು ನಿಮಿಷಾಂಬ ಅಂತಂದರೆ ನಮ್ಮ ಕಷ್ಟ ಎಲ್ಲ ನಿಮಿಷದಲ್ಲಿ ಪಾರು ಮಾಡ್ತಾಳೆ ತಾಯಿ ಅಂತ ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ತೀವಿ. ಅದು ಅಲ್ಲೇ ಇವಾಗ ಕ್ಷಣಾಂಬಿಕಾ ದೇವಸ್ಥಾನ ಇದೆ. ಅಲ್ಲಿ ತಾಯಿ ಏನಪ್ಪ ಅಂದರೆ ನಮ್ಮ ಕಷ್ಟನ ಕ್ಷಣದಲ್ಲಿ ದೂರ ಮಾಡೋ ಅಂಥ ತಾಯಿ ಕ್ಷಣಾಂಬಿಕೆ ಅಂತ ಅಲ್ಲೇ ಇದೆ. ನಿಮಿಷಾಂಬ ದೇವಸ್ಥಾನದ ಮುಂದೆ ಹೋದರೆ ಕ್ಷಣಾಂಬಿಕಾ ಅಂತಿದೆ. ನೀವು ಯಾರು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ತೀರೋ ಅಲ್ಲಿಗೂ ಹೋಗಿ ತಾಯಿ ಆಶೀರ್ವಾದ ಪಟ್ಕೊಳ್ಳಿ, ನಿಮಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಮತ್ತು ನಾವು ನೆಮ್ಮದಿ ಶಾಂತಿಯಾಗಿರಬೇಕು ಅಂತಂದರೆ ನಾವು ಸುಮಾರು ಒಂದು ಸಣ್ಣ ಪುಟ್ಟದನ್ನ ನಾವು ಅಳವಡಿಸ್ಕೋಬೇಕು. ನಾವು ಬೇರೆಯವ್ರು ನೋಡಿ ಬೇರೆಯವರಿಂದ ನಾವು ಏನನ್ನೂ ನಿರೀಕ್ಷಿಸಬಾರ್ದು ಸ್ನೇಹಿತರೆ. ನಾವು ಅವ್ರು ಮಾಡಲಿಲ್ಲ, ಅವ್ರು ಕೊಡಲಿಲ್ಲ, ದೇವ್ರು ನಮಗೂ ಶಕ್ತಿ ಕೊಟ್ಟವನೆ, ಬುದ್ಧಿ ಕೊಟ್ಟವನೆ, ನಮಗೆ ನಾವೇ ಟ್ರೈನಪ್ ಮಾಡ್ಕೋಬೇಕು. ನಮ್ಗೆ ಯಾಕೆ ಬೇರೆಯವ್ರದ್ದು, ನಾವು ಸಂಪಾದನೆ ಮಾಡೋಣ, ನಮಗೂ ಆ ಶಕ್ತಿ ಬರುತ್ತೆ. ದೇವ್ರು ನಮಗೂ ಎಲ್ಲ ಕೊಟ್ಟಿದ್ದಾನೆ, ನಮಗೂ ಎರಡು ಕೈ ಕಾಲು ಕಣ್ಣೆಲ್ಲ. ಆದರೆ ಅವ್ರ ಬುದ್ಧಿಗೆ ನಮ್ಮ ಬುದ್ಧಿನ ಹೋಲಿಸ್ಕೋಬಾರ್ದು ಸ್ನೇಹಿತರೆ. ಅವ್ರು ಹಂಗೆ ಮಾಡ್ತಾವ್ರೆ, ನಾವು ಹಿಂಗೆ ಮಾಡ್ತಾಯಿದ್ದೀವಿ, ನಾವು ಯಾಕೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕು ಹೇಳಿ? ಅವ್ರು ಮಾಡಲಿಲ್ಲ, ಅವ್ರು ಕೊಡಲಿಲ್ಲ ಅನ್ನೋದು ಬೇಡ. ನಾವು ಸಂಪಾದನೆ ಮಾಡಬೇಕು, ಅವ್ರಿಗಿಂತ ಚೆನ್ನಾಗಿ ನಾವು ಬಾಳಬೇಕು. ನಮ್ಮ ಶಕ್ತಿ ನಮ್ಮ ಬುದ್ಧಿ ಉಪಯೋಗಿಸಿ ನಾವು ಏನಾದರೂ ಮಾಡೋಣ ಅನ್ನೋದನ್ನು ಕಲ್ತ್ಕೊಳ್ಳಿ. ಬೇರೆಯವ್ರು ನೋಡಿ ನಾವು ಅವ್ರು ಕೊಡಲಿಲ್ಲ, ಅವ್ರು ಬಿಡಲಿಲ್ಲ, ಅವ್ರು ಚೆನ್ನಾಗಿದ್ರು ನಮಗೆ ಮಾಡಲಿಲ್ಲ ಅನ್ನೋದು ಬೇಡಿ. ಯಾಕೆಂದರೆ ಈಗ ನಾವು ಚೆನ್ನಾಗಿರ್ತೀವಿ, ನಾವೇನಾದರೂ ಕೊಟ್ಬಿಡ್ತೀವಾ? ನಾವು ನಮ್ಮ ಮಕ್ಕಳು ನಮ್ಮ ಮನೆ ಅಂತಲೇ ನಾವು ಮಾಡ್ಕೋತೀವಿ. ಅವರು ಅಷ್ಟೇ, ಪ್ರಪಂಚನೇ ಸ್ವಾರ್ಥ, ಯಾರಿಗ್ಯಾರೂ ಮಾಡಲ್ಲ. ನಿಮ್ಮ ಕಷ್ಟ ಸುಖಕ್ಕೆ ನೀವೇ ಆಗಬೇಕು. ಅವ್ರನ್ನ ನಾವು ದೂಷಿಸಿ ಪ್ರಯೋಜನ ಇಲ್ಲ. ಯಾಕೆ ಅಂದರೆ ಅವ್ರವ್ರ ಮನಸ್ಥಿತಿಗಳು ಒಂದೊಂದು ಥರ ಇರುತ್ತೆ. ಎಲ್ಲರಿಗೂ ಒಂದೇ ಭಾವನೆ ಇರುತ್ತೆ. ಮನುಷ್ಯರಾದವ್ರಿಗೆಲ್ಲ ಐದು ಬೆರಳು ಒಂದೇ ಥರ ಇರಲ್ಲ, ಹಂಗೆ ಮನುಷ್ಯರು ಒಂದೇ ಥರ ಇರಲ್ಲ. ಅವ್ರವ್ರ ಮನಸ್ಸುಗಳು ಒಂದೊಂದು ಥರ ಇರುತ್ತೆ. ಅದರಿಂದ ನಾವು ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ನಮ್ಮ ಮೇಲೆ ನಮಗೆ ದೃಢವಾಗಿ ನಂಬಿಕೆ ಇದ್ದು ನಾವು ಸಾಧಿಸ್ಬೇಕು, ನಾವು ಏನಾದರೂ ಮಾಡಬೇಕು, ನಾವು ಅವ್ರಿಗಿಂತ ಚೆನ್ನಾಗಿ ಆ ಥರ ಚಾಲೆಂಜ್ ಮಾಡಿ ಬದುಕಿ. ಇನ್ನು ಅವ್ರು ಕೊಡಲಿಲ್ಲ ಅಂತ ಕೊರಗಿ ನಾವು ಇಲ್ಲದೇ ಇರೋ ಕಾಯಿಲೆ ತರಿಸ್ಕೊಂಡು ನಾವ್ಯಾಕೆ ಕೊರಗಬೇಕು, ಅವ್ರು ಮಾಡಲಿಲ್ಲ, ಅವ್ರು ಕೊಡಲಿಲ್ಲ ಅಂತ ಹೇಳಿ. ಅದೇ ಸ್ನೇಹಿತರೆ, ಎಲ್ಲರೂ ದೇವ್ರ ದರ್ಶನ ಮಾಡಿ, ಆಷಾಢದಲ್ಲಿ ಹೆಣ್ದೇವ್ರು ಮಾಡಿ, ದೇವರು ನಿಮಗೂ ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ.